ಬರ್ರಪ್ಪ, ನಾವು ಜೊತೆಗಿರ್ಬೇಕಪ್ಪ. ನೋಡಿಲ್ಲಿ ನಾವು ಸಾಹೇಬ್ರು.
ಹೇಳಿ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಹದಿನಾಲ್ಕು ನಿವೇಶನಗಳ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಅವರು ಪತ್ರವನ್ನು ಬರೆದಿದ್ರು.
ಹಾ,
ಅದು ತಮ್ಮ ಕೈ ಸೇರಿದೆಯಾ, ಹೇಗೆ ಸೇರಿದೆ?
ಹೌದು, ನನ್ನ ಕೈ ಸೇರಿದೆ. ಆ ಶ್ರೀಮತಿ ಪಾರ್ವತಿ ಅವರ ಪುತ್ರರು ಆದಂತ ಎಂ ಎಲ್ ಸಿ ಆದಂತ ಯತೀಂದ್ರ ಅವರು ಇವತ್ತು ನಮ್ಮ ಕಚೇರಿಗೆ ಭೇಟಿ ನೀಡಿ ಪತ್ರ ಕೊಟ್ಟು ಹೋಗಿದ್ದಾರೆ. ಆ ಪತ್ರನ ಕನ್ಸಿಡರ್ ಮಾಡಿಬಿಟ್ಟು ಏನ್ ನೆಕ್ಸ್ಟ್ ಆಕ್ಷನ್ ತಗೊಬೇಕು according to the procedure action ತಗೊಳ್ತೀವಿ.
ಈಗ ಆ ಸೈಟ್ ವಾಪಸ್ ತೆಗೆದುಕೊಳ್ಳೋಕೆ ಬರುತ್ತೆ ಸರ್?
ಅದನ್ನ ನೋಡ್ಬೇಕು. ನಾನೆಲ್ಲ ಈಗ ಹೋಗ್ಬಿಟ್ಟು ಪ್ರೊಸೀಜರ್ ಚೆಕ್ ಮಾಡ್ಕೊಳ್ತಿದ್ದೀನಿ. ಬೆಳಿಗ್ಗೆಯಿಂದ ದಸರಾ ಪ್ರಿಪ್ರೇಷನ್ಸ್ ಅಲ್ಲಿ ಬ್ಯುಸಿ ಇದ್ದೆ, ಅದಕ್ಕೆ ವಿಸಿಟ್ ಮಾಡ್ತಾ ಇದ್ದೆ. ಪತ್ರ ಕೊಟ್ಟೋಗಿದ್ದಾರೆ, ಈಗೆಲ್ಲ ಚೆಕ್ ಮಾಡ್ಕೊಂಡು ಇದು ಮಾಡ್ಕೊಳ್ತೀನಿ.
ಅಲ್ಲ
ಪ್ರೊಸೀಜರ್ ಹೇಗೆ ಸರ್ ಅಂತ ಅದು?
ಅದೇ ನಾನು ನೋಡ್ಕೊಬೇಕು, ಈಗ ಹೋಗಿ ಚೆಕ್ ಮಾಡ್ಕೊಬೇಕು ಇವ್ರೆ.
ಸರಿ, ನಿನ್ನೆ ಅವ್ರದ್ದು ಮೂರು ಪುಟಗಳ ಪತ್ರಗಳಿತ್ತು. ಒಂದು ಮನವಿ ಪತ್ರ, ಇನ್ನೊಂದಷ್ಟು ಎರಡು ಪುಟ ಇತ್ತು.
ಹ್ಮ್
ತಮಗೆ ಸಿಕ್ಕಿರೋದು ಒಂದೇ
ನಮ್ಗೆ ಮನವಿ ಏನ್ ಕೊಟ್ಟಿದ್ದಾರೆ ಅದು ಮಾತ್ರ ಕೊಟ್ಟಿದ್ದಾರೆ, ಒಂದು ಪೇಜ್ ಪತ್ರ ಅಷ್ಟೇ ಅಷ್ಟೇ, ಬೇರೆ ವಿಚಾರ ಯಾವ್ದು ಇಲ್ಲ.
ಅದು ಬಿಟ್ಟರೆ ಬೇರೆ ವಿಚಾರ ಯಾವುದು? ಅಲ್ಲಿ ಕಾರಣವನ್ನ ಏನು ಮೆನ್ಷನ್ ಮಾಡಿದ್ದಾರೆ
ಕಾರಣ ಏನು ಕೊಟ್ಟಿಲ್ಲ. ನಮ್ದು ನಿನ್ನೆ ಕೊಟ್ಟಿದ್ರಲ್ಲ, ನೀವೇ ನೋಡಿದಿರಲ್ಲ, ಅದೇ ನಮ್ಗೆ ವಾಪಸ್ ತಗೊಳ್ಳಿ ಅಂತ ಸ್ವಇಚ್ಛೆಯಿಂದ ಕೊಡ್ತಾ ಇದೀವಿ, ವಾಪಸ್ ತಗೊಳ್ಳಿ ಅಂತ ಕೊಟ್ಟಿದ್ದಾರೆ.
ಅಲ್ಲ, ಈಗ ಕೇಸ್ಗಳು ನಡೀತಾ ಇರೋ ಕಾರಣಕ್ಕೋಸ್ಕರವಾಗಿ ಈ ಸಂದರ್ಭದಲ್ಲಿ ವಾಪಸ್ ತೆಗೆದುಕೊಳ್ಳೋಕೆ ಬರುತ್ತೆ?
ಅದಕ್ಕೆ ಅದಕ್ಕೆ ಏನ್ ಸಂಬಂಧ ಇದೆಯಾ ಏನೂ ಇಲ್ಲ ಅಂತ ನಾನು ಲೀಗಲ್ ಒಪಿನಿಯನ್ ತಗೊಂಡು ಪ್ರೊಸೀಜರ್ ಏನಿದೆ ಅದು ನೋಡ್ಕೊಂಡು ಇದು ಮಾಡ್ಕೊಂತೀನಿ.
ನೀವು ಅದಕ್ಕೆ ಯಾವ ಎಷ್ಟು ದಿನದೊಳಗೆ ರಿಪ್ಲೈ ಕೊಡ್ತೀರಾ?
ಅದೇನ್ ಟೈಮ್ ಲೈನ್ ಏನಿಲ್ಲ, I can take decision any time, but proper ಆಗಿ ಏನಿದೆ ಅಕಾರ್ಡಿಂಗ್ ಟು ಲಾ ಆ ತರ ಡಿಸಿಷನ್ ತಗೊಂಡು.
ಸರ್? ತಮ್ಮ ಅನುಭವದಲ್ಲಿ ತಾವು ಕರ್ತವ್ಯ ನಿರ್ವಹಿಸಿದ ಸಂದರ್ಭದಲ್ಲಿ ಈ ರೀತಿಯಂತ ಪ್ರಕರಣಗಳ ಹಿಂದೆ ಯಾವಾಗಲಾದ್ರು ನೋಡಿದ್ರ?
ನಾನು ಈಗ ಬಂದೆ ಇಲ್ಲಿಗೆ ಟೂ ಮಂತ್ಸ್ ಆಯ್ತು.
ಅಲ್ಲ, ಇದಂತಲ್ಲ, ಬೇರೆ ವಿಚಾರಗಳಲ್ಲಿ
ಈ ತರ ನಾನು ನಾನು ಕಮಿಷನರ್ ಎಲ್ಲೂ ಆಗಿರ್ಲಿಲ್ಲ, ಇಲ್ಲೇ ಫಸ್ಟ್ ಟೈಮ್ ಆಗಿದ್ದೀನಿ.
ಅಲ್ಲ, ಟ್ರೈನಿಂಗ್ ಸಂದರ್ಭ, ತರಬೇತಿ ಸಂದರ್ಭಗಳಲ್ಲಿ ಈ ರೀತಿ ವಿಚಾರಗಳು ಬಂದ್ರೆ ಒಂದು ವಿಶೇಷ ಪ್ರಕರಣ ಅಂತ
ಈ ತರದ್ ನಾನು ಯಾವತ್ತೂ ನೋಡಿಲ್ಲ. ಯಾವತ್ತೂ ಏನಿದೆ ಆಕ್ಟ್ ಪ್ರಕಾರ, ಪ್ರಾವಿಷನ್ಸ್ ಪ್ರಕಾರ ಏನಿದೆ ಅದ್ರ ಪ್ರಕಾರ ಇದ್ ಮಾಡ್ಕೋತೀವಿ, ಚೆಕ್ ಮಾಡ್ಕೋಬೇಕು ಈಗ.
ಆಕ್ಟ್ ಅಲ್ಲಿ ಪ್ರಾವಿಷನ್ಸ್ ಗಳು ಇದಾವ ಅಂತ.
ಮೇಡಮ್ ಮೇಡಮ್ ಬಂದಿದ್ರು ಸರ್, ಅವರೊಬ್ಬರೇ ಬಂದಿದ್ರು.
ಹಾಗೆ ಇಲ್ಲ, ಅವರ ಪುತ್ರರು ಬಂದು ಕೊಟ್ಟೋಗಿದ್ದಾರೆ. ಹೌದು,
ಈಗ ಮತ್ತೆ ಲೆಟರ್ ಅದೇ ರಿಜಿಸ್ಟರ್ ಕ್ಯಾನ್ಸಲ್ ಮಾಡಿ ಮತ್ತೆ ಅವ್ರ ಕರ್ಜಿ ಸೈನ್ ಹಾಕ್ಸ್ಕೊಳ್ಳೋದು ಆ ಥರದ್ದೆಲ್ಲ ನಡೀತಾ ಹೇಗೆ ಸರ್ ಅಂತ?
ನೋಡ್ಬೇಕು ಈಗ ಪ್ರೊಸೀಜರ್ ನೋಡ್ಕೊಂಡು I can comment it later.
ಯಾಕಂದ್ರೆ ಸರ್,
ಅಲ್ಲ, ಅವ್ರು ಕೇಳ್ತಾ ಇರೋದು
ಹ್ಮ್
ನಗರಾಭಿವೃದ್ಧಿ ಪ್ರಾಧಿಕಾರದ ಕಾಯ್ದೆಯ ಪ್ರಕಾರ ಒಮ್ಮೆ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಒಬ್ಬರಿಗೆ ಖಾತೆ ಮಾಡಿಕೊಟ್ರೆ ಅದರ ಸಂಪೂರ್ಣ ಮಾಲೀಕತ್ವ ಅವ್ರಿಗೆ ಇರುತ್ತೆ.
ಹ್ಮ್ ಅವ್ರಿಗಿರುತ್ತೆ. ಹ್ಮ್ ಅದೇ ಈಗ ಅವರು ಅವ್ರು ಸ್ವಇಚ್ಛೆಯಿಂದ ಕೊಡ್ತಿದಾರಲ್ಲ, ಅದನ್ನ ಕನ್ಸಿಡರ್ ಮಾಡ್ಬೇಕು.
ಸೊ ಅವರಿಂದ ವಾಪಸ್ ತೆಗೆದುಕೊಳ್ಳಿಕ್ಕೆ ಬರಲ್ಲ ಅಂತ ಒಂದು ಮಾತಿದೆ.
ನಾನು ಚೆಕ್ ಮಾಡ್ಕೊಬೇಕು ಇವ್ರ ಈಗ.
ಆಗ ಸಾಮಾನ್ಯವಾಗಿ ಅವರೇ ಮಾಲೀಕರಾಗಿರ್ತಾರೆ. ಈಗ ಮುಡಾಗೂ ಅದಕ್ಕೂ ಸಂಬಂಧ ಇರೋದಿಲ್ಲ.
ಹ್ಮ್ ಈಗ ಅವರೇ ಮಾಲೀಕರು, ಬಟ್ ಅವ್ರು ಕೊಟ್ಟಿದ್ದಾರೆ ಸ್ವಇಚ್ಛೆಯಿಂದ ನಾವು ಬಿಟ್ಕೊಡ್ತಾ ಇದೀವಿ ಅಂತ. We have to check it, verify it and come back to.
Sir, ಈಗ ಲೋಕಾಯುಕ್ತರು ಮತ್ತೆ ಏನೋ ಡಾಕ್ಯುಮೆಂಟ್ಸ್ ಕೇಳಿದಾರೆ ಅಥವಾ ಇಡಿ ಅವರು ಏನೋ ಡಾಕ್ಯುಮೆಂಟ್ಸ್ ಬೇರೆ ವಿಷಯ ಅಲ್ಲ,
ಇಲ್ಲ, ಯಾರು ಏನು ಕೇಳಿಲ್ಲ. ಲೋಕಾಯುಕ್ತದವರು ಮಾತಾಡಿದ್ದಾರೆ, ಅವ್ರು ಏನ್ ಕೇಳ್ತಾರೆ ಅದು ಕೊಡ್ತೀವಿ. ಇಡಿ ಇಂದ ಆ ಕಡೆಯಿಂದ ನಮ್ಗೇನು ಬಂದಿಲ್ಲ. ಇವರು
ನೀವು ಲೋಕಾಯುಕ್ತ ಕೇಳಿದಾರೆ ಸರ್ ನೀವು ಡಾಕ್ಯುಮೆಂಟ್?
ಲೋಕಾಯುಕ್ತದವರು ಅಲ್ಲ, ನಮ್ಗೆ ಈ ತರ ಸಹಕಾರ ಕೊಡ್ಬೇಕು ಅಂತ ಪತ್ರ ಬರ್ದಿದ್ದಾರೆ ಅಷ್ಟೇ.
ಓಕೆ
ಸರಿ, ಇದ್ರ ಜೊತೆಗೆ ಇವತ್ತು ಅವರು ತನಿಖೆಯನ್ನು ಚುರುಕು ಮಾಡಿದರೆ ಅದು ಜಾಗಕ್ಕೆ ಹೋಗಿ ಸರ್ವೆ ಮಾಡುವಂತ ತಮ್ಮ ಇಲಾಖೆ ಅಧಿಕಾರಿಗಳು ಸಹ ಸಾಥ್ ನೀಡ್ತಾ ಇದ್ದಾರೆ.
ಹ್ಮ್ ಹೌದೌದು, ಹಾ
ನೀವು ಟೀಮ್ ನ ಕೊಟ್ಟಿದ್ರ ಹೇಗೆ?
ಅವ್ರು ಕೇಳಿದ್ದಾರೆ ಇವ್ರು ಇವ್ರು ಬೇಕು ಅಂತ.
ಯಾರ್ಯಾರು ಹೋಗಿದ್ರು?
Special land acquisition officer, town planning member ಅವರೆಲ್ಲ ಹೋಗಿದ್ದಾರೆ, ಸರ್ವೇಯರ್ಸ್.
ಯಾವ ಅಪ್ಡೇಟ್ ಸಿಗ್ಬೋದು ಸರ್ ಇದ್ರ ಬಗ್ಗೆ, ಪತ್ರದ ಬಗ್ಗೆ?
ಒನ್ ಆರ್ ಟೂ ಡೇಸ್ ಹೇಳ್ತೀನಿ. ಹಾ, ಓಕೆ, thank you ಇವರೇ.